ಇನ್ನು Karur ಘಟನೆಯಿಂದ ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ ಅಂತ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ವಿಪಕ್ಷ ನಾಯಕ R Ashok. ರಾಜಕೀಯ ರ್ಯಾಲಿಯಲ್ಲಿ ಇಂತಹ ಘಟನೆ ನಡೆದಿರಲಿಲ್ಲ. ಸಣ್ಣ ಸಣ್ಣ ಮಕ್ಕಳು ಕೂಡ ಸಾವನ್ನಪ್ಪಿದ್ದಾರೆ. ಆರ್ ಸಿ ಬಿ ಅನಾಹುತದಲ್ಲಿ ಹನ್ನೊಂದು ಮಂದಿ ಮೃತಪಟ್ಟಿದ್ರು, ಮಕ್ಕಳು ಕೂಡ ಸತ್ತಿದ್ರು. ಅದೇ ನಮಗೆ ಆಘಾತ. ಆ ಆಘಾತ ಇನ್ನೂ ಕೂಡ ಹಾಗೇನೇ ಇದೆ, ಹಸಿರಾಗಿದೆ. ಇದರ ಬೆನ್ನಲ್ಲೇ ಇದೀಗ ಮತ್ತೊಂದು ದುರ್ಘಟನೆ ನಡೆದು ಹೋಗಿದೆ. ನಟನ ರಾಜಕೀಯ ರ್ಯಾಲಿಯಲ್ಲಿ ಡಿಎಂಕೆ ಸರ್ಕಾರ ಇದರಿಂದ ನುಣುಚಿಕೊಳ್ತಾ ಇದೆ ಅಂತ ಹೇಳಿ R Ashok ಮಾತನಾಡಿದ್ದಾರೆ.
Karur ಲ್ಲಾದಂಥ ಘಟನೆ ಇಡೀ ದೇಶ ಬೆಚ್ಚಿ ಬೆರಗಾಗಿದೆ. ಈ ತರ ಘಟನೆ ಯಾವತ್ತೂ ಕೂಡ ಒಂದು ಪೊಲಿಟಿಕಲ್ ಪಾರ್ಟಿಯಲ್ಲಿ ದೇಶದ ಇತಿಹಾಸದಲ್ಲಿ ಯಾವತ್ತೂ ಆಗಿಲ್ಲ. Karur ಲ್ಲಾಗಿರುವಂಥ ಘಟನೆ ಸಣ್ಣ ಸಣ್ಣ ಮಕ್ಕಳು ಕೂಡ ಸತ್ತಿರೋದಂತ ನಾವು ನೋಡ್ತೀರಿ. ನಾವು ಇಲ್ಲಿ ವಿಧಾನಸೌಧದ ಮುಂದೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಮಾಡಿದಂಥ ಆರ್ ಸಿ ಬಿ ಅನಾಹುತವನ್ನ ನೋಡಿ ಸುಮಾರು ಹನ್ನೊಂದು ಜನ ಈ ಅನಾಹುತದಲ್ಲಿ ಮಕ್ಕಳು ಎಲ್ಲ ಸತ್ತಿದ್ರು. ಅದೇ ನಮಗೆ ದೊಡ್ಡ ಆಘಾತ. ಇದಾದ ಮೇಲೆ ಇವತ್ತು ಚಲನಚಿತ್ರ ನಟ ಅವರ ರಾಜಕೀಯ ರ್ಯಾಲಿಯಲ್ಲಿ
T V K
T V C T V K party ನಮ್ಮ ಸುಧಾಕರ್ ರೆಡ್ಡಿ ಅವರು TamilNadu ಇನ ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
T V K party.